ನಾಡಿನ ಸಮಸ್ತ ಜನತೆಗೆ, ಆಸ್ತಿಕ ಬಾಂಧವರಿಗೆ, ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದ ಭಕ್ತರಿಗೆ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಸ್ವಾತಂತ್ರ್ಯ ಪೂರ್ವದಲ್ಲಿ ಬಾಲಗಂಗಾಧರ ತಿಲಕ್ರವರು ಈ ದೇಶದ ಜನರಲ್ಲಿ ಒಗ್ಗಟ್ಟು ಮತ್ತು ಐಕ್ಯತೆ ಸಾಮರಸ್ಯವನ್ನು ಮೂಡಿಸುವ ದೃಷ್ಟಿಯಿಂದ ಪ್ರಾರಂಭಿಸಿದಂತಹ ಈ ಒಂದು ಸಾರ್ವಜನಿಕ ಗಣೇಶೋತ್ಸವ ಇಂದು ಆ, ನಮ್ಮ ದೇಶದಲ್ಲಿ ಬೃಹತ್ ರೂಪದಲ್ಲಿ ಬೆಳೆದು ನಿಂತಿರುವಂಥದ್ದು ಬಹಳ ಸಂತೋಷ. ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಗ್ರಾಮದಲ್ಲಿ, ಪ್ರತಿ ಊರಿನಲ್ಲಿ ಕೂಡ ಆ ಸಾರ್ವಜನಿಕರು ಒಟ್ಟಾಗಿ ಜಾತಿ ಮತ ಭೇದವಿಲ್ಲದೆ ಈ ಒಂದು ಗಣೇಶ ಹಬ್ಬವನ್ನು ವಿಜೃಂಭಣೆ ಆಚರಿಸ್ತಾರೆ. ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಮುಂತಾದವು ನಡೀತಾ ಇರ್ತದೆ. ನಮ್ಮ ಸುಬ್ರಹ್ಮಣ್ಯದಲ್ಲಿ ಸಹ ಈ ದಿನ ದೇವಸ್ಥಾನದಲ್ಲಿ ನಾವು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ಆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಅದೇ ರೀತಿ ರಥ ಬೀದಿಯಲ್ಲಿ ನಮ್ಮ ನೂತನ ಸಭಾಂಗಣದಲ್ಲಿ ಕೂಡ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದ ಸಾರ್ವಜನಿಕ ಗಣೇಶೋತ್ಸವ ಹಬ್ಬ ಇವತ್ತಿನಿಂದ ಸಂಭ್ರಮದಿಂದ ಪ್ರಾರಂಭವಾಗ್ತದೆ. ಎಲ್ಲ ಭಕ್ತರು, ಸಾರ್ವಜನಿಕರು, ಎಲ್ಲ ಸಮಸ್ತ ಜಾತಿ ಮತ ಭೇದ ಇಲ್ಲದೆ ಎಲ್ಲ ಜನರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಏನು ಬಾಲಗಂಗಾಧರನಾಥ್ ಆ, ತಿಲಕರವರ ಆಶಯ ಏನಿತ್ತು ಅದು ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿ ನಮ್ಮ ದೇಶದ ಜನತೆ ಆ, ದೇಶಭಕ್ತಿಯಿಂದ ಒಗ್ಗಟ್ಟಿನಲ್ಲಿ ಇರಬೇಕು ಅಂತ ಎಲ್ರಿಗೂ ಕೂಡ ಗಣಪತಿ ದೇವರು ಮತ್ತೆ ಸುಬ್ರಹ್ಮಣ್ಯ ದೇವರು ಅನುಗ್ರಹ ಮಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ಎಲ್ರಿಗೂ ಸಹ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ.